ಹಿರಿಯ ನಟಿ ಲೀಲಾವತಿ ಅವರ ತಿಂಗಳ ತಿಥಿ ಕಾರ್ಯ. ಸಮಾಧಿ ಬಳಿ ಅವರಿಗೆ ಇಷ್ಟವಾದ ತಿಂಡಿ ತಿನಿಸುಗಳನ್ನ ಇಟ್ಟು ಪೂಜೆ. ಮಟನ್, ಚಿಕನ್, ಕಬಾಬ್, ಮೀನು, ಚಿಕನ್ ಬಿರಿಯಾನಿ ಹಾಗೂ ವೆಜ್ ತಿಂಡಿ ತಿನಿಸುವನ್ನ ಇಟ್ಟು ಪೂಜೆ ಮಾಡಲಾಗಿದೆ. ಮಗ ವಿನೋದ್ ರಾಜ್, ಪತ್ನಿ ಅನು ಹಾಗೂ ಕುಟುಂಬಸ್ಥರಿಂದ ತಿಂಗಳ ಪೂಜೆ. ಲೀಲಾವತಿ ಅವರಿಗೆ ಇಷ್ಟವಾದ ಎಲ್ಲ ವಸ್ತುವನ್ನ ಸಮಾಧಿ ಬಳಿ ಇಟ್ಟು ಪೂಜೆ ನೆರವೇರಿಸಿದ್ದಾರೆ ವಿನೋದ್ ರಾಜ್. ವಿನೋದ್ ರಾಜ್ ಪತ್ನಿ ಅನುರಿಂದ ಪೂಜೆ ಮಾಡಲಾಗಿರುವಂತದ್ದು. ಇನ್ನು ಬಳಿಕ ವಿನೋದ್ ರಾಜ್ ಹೇಳಿಕೆ ನೀಡಿದ್ದಾರೆ. ಅಮ್ಮ ಸದಾ ನಮ್ಮ ಜೊತೆಯಲ್ಲೇ ಇದ್ದಾರೆ. ಪ್ರತಿದಿನ ನಾನು ಸಮಾಧಿ ಬಳಿ ಬಂದು ಪೂಜೆ ಸಲ್ಲಿಸ್ತೀನಿ. ಅವರು ಹೇಳಿರೋ ಹಾಗೆ ಎಲ್ಲ ಕಾರ್ಯವನ್ನ ಮುಗಿಸಿದ್ದೀನಿ. ಅವರ ನೆನಪುಗಳು ನನಗೆ ಸದಾ ಕಾಡ್ತಾ ಇದೆ. ಸಂಕ್ರಾಂತಿ ನಂತರ ಸ್ಮಾರಕ ನಿರ್ಮಾಣ ಕಾರ್ಯ ಕೂಡ ಶುರು ಮಾಡ್ತೀನಿ. ಅಮ್ಮನ ಸಮಾಧಿ ಬಳಿ ಸ್ಮಾರಕ ಇನ್ನೂ ಕೂಡ 120 ದಿನದಲ್ಲಿ ಪೂರ್ಣಗೊಳಿಸ್ತೀನಿ. ಸ್ಥಳೀಯ ಅರಣ್ಯ ಇಲಾಖೆ ವಿಚಾರವಾಗಿ ಮಾತನಾಡಿ, ರೈತರು ಆತಂಕದಲ್ಲಿ ಇದ್ದಾರೆ. ಸುಮಾರು 900ಕ್ಕೂ ಹೆಚ್ಚು ಎಕರೆ ಭೂಮಿಗೆ ಅರಣ್ಯ ಇಲಾಖೆ ನೋಟಿಸ್ ಕೊಡಲು ತೀರ್ಮಾನಿಸಿದೆ. ರೈತರ ಉಳಿವಿಗಾಗಿ ಡಿಸಿ ಹಾಗೂ ಎಸಿ ಅವರ ಜೊತೆ ಮಾತನಾಡಿದ್ದೇನೆ. ಮುಖ್ಯಮಂತ್ರಿಗಳು ಹಾಗೂ ಉಪ ಮುಖ್ಯಮಂತ್ರಿಗಳು ರೈತರ ಸಮಸ್ಯೆಯನ್ನ ಆಲಿಸಬೇಕಾಗಿದೆ. ರೈತರ ಜೊತೆ ನಾನು ಸದಾ ಸಂಪರ್ಕದಲ್ಲಿ ಇರ್ತೀನಿ. ಸರ್ಕಾರ ಇದಕ್ಕೆ ಸರಿಯಾದ ತೀರ್ಪು ಕೊಟ್ರೆ ಉಡುಗೊರೆ ಕೊಟ್ಟ ಹಾಗೆ ವಿನೋದ್ ರಾಜ್ ಸರ್ಕಾರಕ್ಕೆ ಹೀಗಂತ ಮನವಿಯನ್ನ ಸಲ್ಲಿಸಿದ್ದಾರೆ.
ಇವತ್ತು ಕಾರ್ಯ ಮಾಡಿದ್ವಿ, ಈಗ ನೆನ್ಪು ಮಾಡ್ಕೊತೀರಾ?
ಮರ್ತೇ ಇಲ್ಲ. ಅಮ್ಮನ ಜೊತೆಲೇ ನಾವು ಕಾಲ ಕಳೆದಿದ್ದೀವಿ ಅಂತಲೇ ನಾನು ಈ ಗಳಿಗೆವರೆಗೂ ಬದುಕ್ತೀನಿ. ಆ ಪ್ರತಿ ಟೈಮು ನಾನು ಹೋಗುವಾಗ ಹೋಗ್ತೀನಿ, ರಿಟರ್ನ್ ಬರುವಾಗ ನನ್ನ ತಾಯಿಯವರು ಸುತ್ತ ಇಲ್ಲಿ ಕೂತ್ಕೊಂಡು ಒಂದು 10 ನಿಮಿಷನೇ ವಾಪಸ್ ನಾನು ಮನೆಗೆ ಹೋಗೋದು. ಇದು ನನ್ನ ಪ್ರಾಣ ಇರೋವರೆಗೂ ಇದು ಹೀಗೆ ನಡೀತದೆ. ಆ ಮಂಚ ಹಾಗೆ ಇರುತ್ತೆ, ಅದು ಅಮ್ಮವ್ರ ಇತಿಹಾಸ ಹೇಳ್ತಾನೆ ಇರುತ್ತೆ. ಅಮ್ಮವ್ರು ಅಲ್ಲಿಂದ ಹೋಗಿಲ್ಲ ಅಂತಲೇ ನಾನು ಹೇಳಿದೆ, ಯಾರು ಅದನ್ನು ಮುಟ್ಟಬೇಡಿ, ನಾನೇ ಅದನ್ನು ಮುಟ್ಟಿ ಕ್ಲೀನ್ ಮಾಡೋದು. ಯಾಕಂದ್ರೆ ನಮ್ಮ ಅಮ್ಮನ ನಾನೇ ನೋಡ್ಕೋಬೇಕು, ಅವ್ರು ಸತ್ತು ಇಲ್ಲಿ ಬದುಕಿದ್ದಾರೆ ಅಂತಲೇ ನಾನು ನಂಬ್ತಾ ಇರೋದು.
ಇಲ್ಲಿ ಮನೆ ಈ ಕಡೆ ಶಿಫ್ಟ್ ಮಾಡಬೇಕು ಅಂತ ಏನಾದ್ರು ಪ್ಲಾನಿಂಗ್ ಇದೆಯಾ ಹೇಗೆ?
ಇಲ್ಲ, ಮನೆ ಅದು ಹೆಚ್ಚು ಕಡಿಮೆ ನನಗೆ ಸಾಯಂಕಾಲ ನಾನು ಇಲ್ಲಿ ಬಂದು ತಾಯಿಯವ್ರ ಜೊತೆಲೆ ಮಲ್ಕೊಂಡು ಬೆಳಗ್ಗೆ ಅಲ್ಲಿ ಹೋಗಿ ನನ್ನ ನಿತ್ಯಕ್ರಿಯೆ ಏನಿದೆಯೋ ಅದು ಮಾಡ್ಕೊಂಡು ಬರ್ತೀನಿ. ಆ ರೀತಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಸಣ್ಣದಾಗಿ ಒಂದು 2 ಬೆಡ್ರೂಮ್ ಮನೆ, ಹಾಲು.
ಎಲ್ಲ ಸಮಯದಲ್ಲೂ ನನ್ನ ತಾಯಿಯವರು ಒಂದೇ ಒಂದು ಮಾತು ಹೇಳೋರು, ನಮ್ಮ ಸೇವಕರ ಜೊತೆನಲ್ಲೇ ನಾ ಒಂದಷ್ಟು ಕಾಲ ಕಳೆಯೋದು ಶ್ರೇಷ್ಠ. ಹಾಗೆ ಅವ್ರಿಗೂ ಒಂದಷ್ಟು ಜಾಗ ಅಲ್ಲಿಟ್ಟು ನಾವು ಅವ್ರ ಜೊತೆಲಿ ಇದ್ಕೊಂಡು ಅಮ್ಮವ್ರನ್ನ ಇಲ್ಲಿ ನೋಡ್ಕೊಂಡು ಅಚ್ಚುಕಟ್ಟಾಗಿ ಜೀವನ ಮಾಡೋಣ. ನಿಮಗೆ ಇನ್ನು 16ನೇ ತಾರೀಕು ನಾವು ಅದರ ಪೂಜೆ ಅಂದ್ಕೊಂಡಿದ್ದೇವೆ, 16, 17ಕ್ಕೆ. ಖಂಡಿತ ಸ್ಮಾರಕನ ಆದಷ್ಟು ಬೇಗ ನನ್ನ ಅಂದಾಜಿಗೆ ಎಲ್ರಿ ಗೌಡ್ರೆ 120 ದಿವಸದ ವೇಗದಲ್ಲಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದೊಂದಿಗೆ ನಿಮ್ಮ ಆತ್ಮಸ್ಥೈರ್ಯ ನನ್ನ ಹೃದಯದಲ್ಲಿ ನಾನು ಇಟ್ಕೊಂಡು ಅಷ್ಟು ಬೇಗ ಮಾಡ್ತೀನಿ ಅನ್ನುವಂಥ ನಂಬಿಕೆಯೊಂದಿಗೆ ಇಲ್ಲಿ ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಬಹುಶಃ ನಾನು ಮಾತಾಡ್ತಾ ಇಲ್ಲ, ಇದು ನನ್ನ ತಾಯಿಯವರ ಹೇಳಿಕೆ ಅಂತ ನೀವು ಅನ್ಕೊಬೋದು ಅಷ್ಟೇ. 120 ದಿವಸದ ರೇಂಜಲ್ಲಿ ಬೇಗನೆ ಒಂದು ಒಳ್ಳೆ ಸ್ಮಾರಕನ ಸುಸಜ್ಜಿತವಾಗಿ ಜನಗಳಿಗೆ ಒಳಗಡೆ ಬಂದ ತಕ್ಷಣ ಅಮ್ಮವ್ರನ್ನ ಮತ್ತೆ ಮರುಕಳಿಸಿ ನಾವು ಜ್ಞಾಪಕ ಮಾಡ್ಕೊಂಡು ಆ ಸಿಹಿ ಸಿಹಿ ನೆನಪಿನ ಒಳ್ಳೆ ಭಾವಚಿತ್ರಗಳು, ಅವರ ಭಾವ ಅಲ್ಲ ಅದು ಜೀವಂತವಾಗಿ ಕಾಣುವಂಥ ಒಳ್ಳೆ ಚಿತ್ರಗಳನ್ನ ಗೋಡೆ ಮೇಲೆ ಲೇಪಿಸಿ ಜನಗಳು ಅದನ್ನ ವೀಕ್ಷಿಸಿ ಸಂತೋಷ ಪಡೋಂಗೆ ಮಾಡಿ ಅವರ ಮುಖ್ಯವಾದ ಸ್ಥಾನನ ಬಂದು ಕೊನೆ 30 ದಿವಸದಲ್ಲಿ ಬೇಗ ಅದನ್ನು ರೆಡಿ ಮಾಡ್ತೀವಿ. ಈಗ ಹೊರಗಡೆಯಿಂದ ಕಟ್ಕೊಂಡು ಬಂದ್ಬಿಡ್ತೀವಿ ಬೇಗ.
ಒಂದು ತಿಂಗಳು ಮಾನಸಿಕವಾಗಿ.
ನಾನು ಆ್ಯಕ್ಚುಲ್ ಆಗಿ ನೀವು ಹಾಸ್ಪಿಟ್ಲಲ್ಲ ಪರಿಸ್ಥಿತಿ ನೀವು ನೋಡಿದ್ರೆ ಒಳಗಡೆ ನೀವು ಕ್ಯಾಮ್ರಾ ಇಲ್ಲ, ಅಲ್ಲಿ ನನ್ನ ಉಸಿರೇ ನಿಂತೋಗ್ಬಿಟ್ಟಿತ್ತು. ಕೆನ್ನೆಗೆ ಹೊಡೆದು ಹೊಡೆದು ಡಾಕ್ಟ್ರು ಪ್ರವೀಣ್ ಯಾರು ಗೊತ್ತಿಲ್ಲ, ಪಾಪ ವಿಕಾಸ್ ಅವರ ಆಸ್ಪತ್ರೆಯಲ್ಲಿ ವಿನೋದ್ ರಾಜ್ ಎದ್ದೇಳಿ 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 ಅಂತ ಹೇಳ್ಬಿಟ್ಟು ಹೇಳಿ, ಏನ್ರಿ ನೀವು ಏನು ಇಷ್ಟು ವಿದ್ಯಾವಂತರಾಗಿ ಯಾಕ್ರಿ ವಿನೋದ್ ರಾಜ್ ಹೇಳಿದ್ಮೇಲೆ ತಿರುಗಿ ಪಲ್ಸ್ ಸ್ಟಾರ್ಟ್ ಆಗಿದ್ದು ನನಗೆ ಹೋಗ್ಬಿಡ್ಬೇಕಾಗಿತ್ತು ನಾನು ನಿಜವಾಗ್ಲೂ ತಾಯಿಯವ್ರ ಜೊತೆ. ಅಷ್ಟು ಅದು ಅಟ್ಯಾಚ್ಮೆಂಟಿನ ರೇಂಜ್ ಅದು ಆ ಮಟ್ಟಕ್ಕಿತ್ತು. ಇಲ್ಲೇ ನಾನೀಗ ಬದುಕಿದ್ದೀನಿ, ಕೆಲವು ಕೆಲಸ ಅವ್ರದ್ದು ಬಾಕಿ ಇದೆ ಅಂತ ನಾನು ಬದುಕಿದ್ದೀನಿ. ನಾನು ಬದುಕಿಸಿರೋರು ಡಾಕ್ಟ್ರೇನೆ ಪಾಪ, ಅಲ್ಲಿ ಯಾರಿದ್ರು ನನಗೆ ಗೊತ್ತಿಲ್ಲ. ವ್ಯಕ್ತಿಗೆ ನಾನು ನಿಜವಾಗ್ಲೂ ಇಲ್ಲಿಂದ ನಾನು ಚಿರಋಣಿಯಾಗಿದ್ದೀನಿ. ಮತ್ತೆ ನನ್ನನ್ನು ಬದುಕಿಸಿದ್ರು ಅವರು, ಅಮ್ಮ ಬದುಕಿದ್ದಾರೆ ಅಂತ ಹೇಳಿ ಬದುಕಿಸಿದ್ರು. ಆಮೇಲೆ ಹೋಗಿ ನೋಡಿದಾಗ ಅಮ್ಮ ಅಲ್ಲಿ ಇಲ್ಲ ಅನ್ನೋದೇ ಕಷ್ಟ ರೀ, ಒಪ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ನೋಡ್ರಿ. ಏನೋ ನಾನು ಯಾರ ಹತ್ರ ಮಾತಾಡುವಾಗ ಅದೇ ಹೇಳಿದೆ, ಸುದೀರ್ಘ ಕಾಲ ಇವ್ರ ಜೊತೆಲಿ ಇದ್ದಿದ್ದು ನನಗೇನಾಗಿದೆ, ನನ್ನ ಮಾತಿನ ಧೋರಣೆ ನಿಮ್ಗೆ ಹಾಗೆ ಕಾಣಿಸ್ತಾ ಇದೆ, ಆದರೆ ನನಗೆ ಅದನ್ನು ಬಿಟ್ಟು ಯಾವ ರೀತಿ ಮಾತಾಡಬೇಕು ಅಂತ ನನಗೆ ಅರ್ಥನೇ ಆಗಿಲ್ಲ, ಅರ್ಥನೇ ಆಗಲಿಲ್ಲ. ಈ ಒಂದು ತಿಂಗಳು ತುಂಬ ಭಾರವಾಗಿಯೇ ಎಲ್ಲರೂ ಯೋಚನೆ ಮಾಡ್ತಾರೆ, ಏನಣ್ಣ ಅಲ್ಲಿ ನಿಲ್ಲಿಸ್ಬಿಡ್ತೀರಾ? ನನ್ನ ಜೊತೆಲಿರೋರೆಲ್ಲ ಎರಡನೇ ದಿವಸ ಮೂರನೇ ದಿವಸಕ್ಕೆ ಸುಸ್ತು ಹೊಡೆದ್ಬಿಟ್ರು. ನನಗೆ ಅದು ಸುಸ್ತು ಅನ್ನಿಸ್ತಿಲ್ಲ, ಆತ್ಮನೇ ನನ್ನ ಎಳ್ಕೊಂಡೋಗಿ ಅಲ್ಲಿ ಕೂರಿಸ್ತಾ ಇದೆ ಅಂತ ಅನ್ನಿಸ್ತಿದೆ ಅಷ್ಟೇ, ಏನಿಲ್ಲ.
ಅದು ಮಾತ್ರ ಅಲ್ಲ, ನೀವು ಜೀವಂತ ಸಾಕ್ಷಿಯಾಗಿ ನೀವು ನನಗೆ ಕೇಳ್ತಾ ಇರುವಾಗೆಲ್ಲ ಮತ್ತೆ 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 ನಮ್ಮಮ್ಮ ನಿಮ್ಮ ರೂಪದಲ್ಲಿ ನನಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ನೀವೇ ನನಗೆ ಆತ್ಮಸಾಕ್ಷಿ, ನೀವೇ ನನ್ನ ಕನ್ನಡಿ. ಆ ಸರಿ ಇಲ್ಲ ಅಂದರೆ ನಿಮ್ಮ ಕನ್ನಡಿಗಳಲ್ಲಿ ಎಲ್ಲಾನು ಅಳುಕು ಕಂಡು ಬಿಡ್ತದೆ. ನಾನು ಸರಿಯಾಗಿರ್ಬೇಕು, ನನ್ನ ತಾಯಿಯವರ ಆಶೀರ್ವಾದ ಇರಬೇಕು, ನಿಮ್ಮ ಪ್ರೋತ್ಸಾಹ ಇರಬೇಕು. ಇಡೋ ಒಂದೊಂದು ಹೆಜ್ಜೆ ಈ ಜೀವನದಲ್ಲಿ ನನ್ನ ಸ್ವಾರ್ಥಕ್ಕೆ ನನಗೆ ಬೇಡ. 10 ಮಾತ್ರೆ ನುಂಗ್ತೀನಿ, ಒಂದೊಂದು ನುಂಗಿ ಕೂತ್ಕೊಂಡಾಗ 7 ಲೋಕ ಕಂಡುಬಿಡ್ತದೆ. ಕೆಲವೊಬ್ಬರಿಗೆ ಮದ್ಯಪಾನ ಮಾಡಿದಾಗ ಕಾಣಿಸ್ತದೆ. ನನಗೆ ಅದ್ರ ಬದಲು ಮಾತ್ರೆ ಕೊಟ್ಟಿದ್ದಾರೆ. ಚಿಕ್ಕದು ಕೊಡಿ ಡಾಕ್ಟ್ರೆ ಅಂತ ಕೇಳಿದೆ, ಅವರು ಎರಡನ್ನು ಸೇರಿ ಒಂದೇ ಹಾಕೊಟ್ಟಿದ್ದಾರೆ. ಅದು ತಗೊಂಡ ತಕ್ಷಣ ನನಗೇನಾಗುತ್ತೆ, ಮಾತಾಡ್ತಾ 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 ಇಲ್ಲಿಂದ ಬಿಟ್ಟು ಇನ್ನೊಂದು ಲೋಕಕ್ಕೆ ಹೋದಂಗೆ ಆಗ್ಬಿಡುತ್ತೆ. ಈ ಜೀವನ ನಂದು, ನಾನು ಸ್ವಾರ್ಥಕ್ಕೆ ಏನು ಮಾಡಬೇಕು? ಏನೂ ಇಲ್ಲ. ನನ್ನಿಂದ ಎಷ್ಟು ಸಾಧ್ಯನೋ ಸಮಾಜಕ್ಕೆ ಮತ್ತು ನಮ್ಮ ಹಳೆ ಕಾಲದ ಕಲಾವಿದರು ವರ್ಗಕ್ಕೆ, ಆಮೇಲೆ ಕಿರು ಕಲಾವಿದರು ಎಲ್ರಿಗೂ ಸೇರಿ ಏನು ಮಾಡಬೇಕು ಪ್ರಯತ್ನ ಪಡ್ತಾ ಇದ್ದೀವಿ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.